ನಮಸ್ಕಾರ. ಇವತ್ತಿನಿಂದ ನಾವು ಗರ್ಭದಲ್ಲಿದ್ದ ಕೃಷ್ಣನಿಗೆ ದೇವತೆಗಳ ಪ್ರಾರ್ಥನೆ ಅನ್ನುವ ಅಧ್ಯಾಯವನ್ನು ಹಲವು ಭಾಗಗಳಲ್ಲಿ ಕೇಳೋಣ. ಈ ವಿಡಿಯೋದಲ್ಲಿ ಮೊದಲನೇ ಭಾಗವನ್ನು ತಿಳಿದುಕೊಳ್ಳೋಣ. ಕಂಸರಾಜನು ಯದು, ಭೋಜ ಮತ್ತು ಅಂಧಕ ವಂಶಗಳ ರಾಜ್ಯಗಳನ್ನು, ಶೂರಸೇನರ ರಾಜ್ಯವನ್ನು ಆಕ್ರಮಿಸಿದ್ದು ಮಾತ್ರವಲ್ಲ, ಮುಂದೆ ಹೆಸರಿಸಿದ ಇತರ ರಾಕ್ಷಸ ಅರಸುಗಳೊಡನೆ ಗೆಳೆತನವನ್ನು ಬೆಳೆಸಿದ. ಪ್ರಲಂಬ, ಬಕ, ಚಾಣೂರ, ತೃಣಾವರ್ತ, ಅಘಾಸುರ, ಮುಷ್ಟಿಕ, ಅರಿಷ್ಟ, ದ್ವಿವಿಧ, ಪೂತನಿ, ಕೇಶಿ ಮತ್ತು ಧೇನುಕ ಇವರೆಲ್ಲ ರಾಕ್ಷಸರೇ. ಈಗ ಬಿಹಾರ ಎಂದು ಕರೆಯುವ ಮಗಧ ರಾಜ್ಯಕ್ಕೆ ಜರಾಸಂಧನು ರಾಜನಾಗಿದ್ದ. ತನ್ನ ರಾಜತಾಂತ್ರಿಕೆಯಿಂದ ಕಂಸನು ಜರಾಸಂಧನ ರಕ್ಷಣೆಯಲ್ಲಿ ತನ್ನ ಕಾಲದ ಅತ್ಯಂತ ಬಲಶಾಲಿ ರಾಜ್ಯವನ್ನು ಕಟ್ಟಿದ. ಬಾಣಾಸುರ, ಭೌಮಾಸುರ ಮುಂತಾದ ರಾಜರ ಸ್ನೇಹವನ್ನು ಗಳಿಸಿಕೊಂಡ. ಆನಂತರ ಕೃಷ್ಣನು ಜನಿಸಲಿದ್ದ ಯದುಕುಲದ ಮೇಲೆ ವಿಷಕಾರಲು ಪ್ರಾರಂಭಿಸಿದ. ಕಂಸನ ಹಿಂಸೆಯಿಂದಾಗಿ ಯದು, ಭೋಜ ಮತ್ತು ಅಂಧಕ ವಂಶಗಳ ಅರಸರು ಕುರುಗಳು, ಪಾಂಚಾಲರು ಮೊದಲಾದವರ ರಾಜ್ಯಗಳಲ್ಲಿಯೂ ಕೇಕೆಯ, ಶಾಲ್ವ, ವಿದರ್ಭ, ನಿಷಧ, ವಿದೇಹ ಮತ್ತು ಕೋಸಲ ಮೊದಲಾದ ರಾಜ್ಯಗಳಲ್ಲಿಯೂ ಆಶ್ರಯ ಪಡೆಯಲು ಪ್ರಾರಂಭಿಸಿದರು. ಕಂಸನು ಯದುರಾಜ್ಯ, ಭೋಜರಾಜ್ಯ ಮತ್ತು ಅಂಧಕ ರಾಜ್ಯಗಳ ಐಕಮತ್ಯವನ್ನು ಮುರಿದನು. ಆ ಕಾಲದಲ್ಲಿ ಭಾರತವರ್ಷ ಎಂದು ಹೆಸರು ಪಡೆದಿದ್ದ ವಿಸ್ತಾರವಾದ ಪ್ರದೇಶದಲ್ಲಿ ತನ್ನ ರಾಜ್ಯವನ್ನೇ ಅತ್ಯಂತ ಬಲಶಾಲಿ ರಾಜ್ಯವನ್ನಾಗಿ ಮಾಡಿದ. ಒಂದಾದ ಮೇಲೊಂದರಂತೆ ದೇವಕಿ ಮತ್ತು ವಸುದೇವರ 6 ಮಕ್ಕಳನ್ನು ಕಂಸನು ಕೊಂದಾಗ ಕಂಸನ ಹಲವರು ಸ್ನೇಹಿತರು, ಬಂಧುಗಳು ಅವನ ಬಳಿಗೆ ಹೋಗಿ ಹೇಯ ಕಾರ್ಯಗಳನ್ನು ನಿಲ್ಲಿಸಿಬಿಡುವಂತೆ ಬೇಡಿದರು. ಆದರೆ ಅವರೆಲ್ಲ ಕಂಸನ ಆರಾಧಕರಾದರು. ದೇವಕಿ ಮತ್ತು ವಸುದೇವರ 6 ಮಂದಿ ಮಕ್ಕಳನ್ನು ಒಂದಾದ ಮೇಲೊಂದರಂತೆ ಕೊಂದ ನಂತರ ಕೃಷ್ಣನ ಪೂರ್ಣ ವಿಸ್ತರಣೆಯು, ಇದಕ್ಕೆ ಅನಂತ ಎಂದು ಹೆಸರು, ದೇವಕಿಯ ಗರ್ಭವನ್ನು ಪ್ರವೇಶಿಸಿತು. ದೇವಕಿಗೆ ತಡೆಯಲಾರದ ಹರ್ಷ, ತಡೆಯಲಾರದ ದುಃಖ. ಶ್ರೀವಿಷ್ಣುವೇ ತನ್ನ ಗರ್ಭದಲ್ಲಿ ಆಶ್ರಯ ಪಡೆದಿದ್ದಾನೆ ಎಂದು ಅವಳಿಗೆ ಅರ್ಥವಾಯಿತು. ಆದುದರಿಂದ ಹಿಡಿಸಲಾಗದ ಹಿಗ್ಗು. ಆದರೆ ಮಗುವು ಗರ್ಭದಿಂದ ಹೊರಕ್ಕೆ ಬರುತ್ತಲೇ ಕಂಸನು ಅದನ್ನು ಕೊಲ್ಲುವನೆಂದು ತಡೆಯಲಾರದ ಯಾತನೆ. ಕಂಸನ ದುಷ್ಕೃತ್ಯಗಳಿಂದಾಗಿ ಸಂಕಟಪಡುತ್ತಿದ್ದ ಯಾದವರ ಭಯಭರಿತ ಸ್ಥಿತಿಯನ್ನು ಕಂಡು ಕರುಣೆಯಿಂದ ಕೃಷ್ಣನು ತನ್ನ ಅಂತರಂಗ ಶಕ್ತಿಯಾದ ಯೋಗಮಾಯೆಯು ಕಾಣಿಸಿಕೊಳ್ಳುವಂತೆ ಅಪ್ಪಣೆ ಮಾಡಿದ. ಶ್ರೀಕೃಷ್ಣನು ಲೋಕಕ್ಕೆ ದೇವರು, ಆದರೆ ಅವನು ಯದುವಂಶದ ವಿಶೇಷ ಪ್ರಭು. ಯೋಗಮಾಯೆಯು ದೇವೋತ್ತಮ ಪುರುಷನ ಮುಖ್ಯ ಶಕ್ತಿ. ದೇವೋತ್ತಮ ಪುರುಷನಿಗೆ ಹಲವಾರು ಶಕ್ತಿಗಳಿವೆ. ವೇದಗಳೇ ಹೇಳಿವೆ, ಪರಾಸ್ಯ ಶಕ್ತಿರ್ ವಿವಿಧೈವ ಶ್ರೂಯತೆ. ಎಲ್ಲ ವಿವಿಧ ಶಕ್ತಿಗಳು ಒಳಗೂ ಹೊರಗೂ ಕೆಲಸ ಮಾಡುತ್ತವೆ. ಯೋಗಮಾಯೆಯು ಈ ಎಲ್ಲ ಶಕ್ತಿಗಳಲ್ಲಿ ಮುಖ್ಯ ಶಕ್ತಿ.
ಸುಂದರ ಗೋವುಗಳು ತುಂಬಿ ಹೋಗಿ ಅವುಗಳಿಂದ ಕಂಗೊಳಿಸುವ ನಾಡಾದ ವೃಂದಾವನದಲ್ಲಿ ವ್ರಜಭೂಮಿಯಲ್ಲಿ ಕಾಣಿಸಿಕೊಳ್ಳುವಂತೆ ಯೋಗಮಾಯೆಗೆ ದೇವೋತ್ತಮ ಪರಮಪುರುಷನು ಅಪ್ಪಣೆ ಮಾಡಿದನು. ವಸುದೇವನ ಹೆಂಡತಿಯರಲ್ಲಿ ಒಬ್ಬಳಾದ ರೋಹಿಣಿಯು ವೃಂದಾವನದಲ್ಲಿ ಮಹಾರಾಜನಂದ ಮತ್ತು ರಾಣಿ ಯಶೋದೆ ಇವರ ಮನೆಯಲ್ಲಿದ್ದಳು. ಕಂಸನ ಕ್ರೂರ ಕೃತ್ಯಗಳಿಗೆ ಹೆದರಿ ರೋಹಿಣಿಯು ಯದುಕುಲದ ಇನ್ನೂ ಹಲವರು ನಾಡಿನಲ್ಲೆಲ್ಲ ಹಂಚಿ ಹೋಗಿದ್ದರು. ಅವರಲ್ಲಿ ಕೆಲವರು ಬೆಟ್ಟಗಳ ಗವಿಗಳಲ್ಲಿ ಸಹ ವಾಸವಾಗಿದ್ದರು. ಭಗವಂತನು ಯೋಗಮಾಯೆಗೆ ಹೀಗೆ ಹೇಳಿದನು: ದೇವಕಿ ಮತ್ತು ವಸುದೇವರನ್ನು ಕಂಸನು ಸೆರೆಮನೆಯಲ್ಲಿ ಇಟ್ಟಿದ್ದಾನೆ. ನನ್ನ ಪೂರ್ಣಾಂಶನಾದ ಶೇಷನು ಈಗ ದೇವಕಿಯ ಗರ್ಭದಲ್ಲಿದ್ದಾನೆ. ಶೇಷನನ್ನು ದೇವಕಿಯ ಗರ್ಭದಿಂದ ಕೊಂಡೊಯ್ದು ರೋಹಿಣಿಯ ಗರ್ಭದಲ್ಲಿಡು. ಆನಂತರ ನಾನು ನನ್ನೆಲ್ಲ ಶಕ್ತಿಗಳೊಡನೆ ದೇವಕಿಯ ಗರ್ಭದಲ್ಲಿ ಅವತರಿಸುತ್ತೇನೆ. ನಾನು ದೇವಕಿ ಮತ್ತು ವಸುದೇವರ ಮಗನಾಗಿ ಕಾಣಿಸಿಕೊಳ್ಳುತ್ತೇನೆ. ನೀನು ನಂದ ಮತ್ತು ಯಶೋದೆಯರ ಮಗಳಾಗಿ ವೃಂದಾವನದಲ್ಲಿ ಕಾಣಿಸಿಕೊ. ನೀನು ನನ್ನ ಸೋದರಿಯಾಗಿ ಹುಟ್ಟುವುದರಿಂದ ಜನರು ನಿನ್ನನ್ನು ಧೂಪ, ದೀಪ, ಪುಷ್ಪ ಹಾಗೂ ಕಾಣಿಕೆಗಳಿಂದ ಪೂಜಿಸುವರು. ಅವರ ಇಂದ್ರಿಯ ಭೋಗದ ಅಪೇಕ್ಷೆಯನ್ನು ಬೇಗನೆ ಸಲ್ಲಿಸು. ಇಹಲೋಕ ಸುಖಾಭಿಲಾಷಿಗಳಾದವರು ನಿನ್ನನ್ನು ನಿನ್ನ ಬೇರೆ ಬೇರೆ ವಿಸ್ತರಣೆಗಳಲ್ಲಿ ಪೂಜಿಸುವರು. ಈ ವಿಸ್ತರಣೆಗಳಿಗೆ ದುರ್ಗಾ, ಭದ್ರಕಾಳಿ, ವಿಜಯ, ವೈಷ್ಣವಿ, ಕುಮುದ, ಚಂಡಿಕಾ, ಕೃಷ್ಣ, ಮಾಧವಿ, ಕನ್ಯಕಾ, ಮಾಯಾ, ನಾರಾಯಣಿ, ಈಶಾನಿ, ಶಾರದಾ ಮತ್ತು ಅಂಬಿಕಾ ಎಂಬ ಹೆಸರುಗಳಿರುವವು. ಕೃಷ್ಣ ಮತ್ತು ಯೋಗಮಾಯೆಯರು ಪರಮಶಕ್ತಿಶಾಲಿ ಮತ್ತು ಪರಮಶಕ್ತಿಯು ಸೋದರ ಮತ್ತು ಸೋದರಿಯಾಗಿ ಕಾಣಿಸಿಕೊಂಡರು. ಶಕ್ತಿಶಾಲಿಗೂ ಶಕ್ತಿಗೂ ಸ್ಪಷ್ಟವಾದ ವ್ಯತ್ಯಾಸವೂ ಇಲ್ಲದಿದ್ದರೂ ಯಾವಾಗಲೂ ಶಕ್ತಿಯು ಶಕ್ತಿಶಾಲಿಗೆ ಅಧೀನ. ಪ್ರಾಪಂಚಿಕ ಮನೋಧರ್ಮದವರು ಶಕ್ತಿಯ ಆರಾಧಕರು, ಆದರೆ ದಿವ್ಯವಾದಿಗಳಾದವರು ಶಕ್ತಿಶಾಲಿಯ ಆರಾಧಕರು. ಭೌತಿಕ ಜಗತ್ತಿನಲ್ಲಿ ಕೃಷ್ಣನು ಪರಮಶಕ್ತಿಶಾಲಿ, ದುರ್ಗಾ ಪರಮಶಕ್ತಿ. ವಾಸ್ತವವಾಗಿ ವೈದಿಕ ಸಂಸ್ಕೃತಿಯಲ್ಲಿ ಶಕ್ತಿಶಾಲಿ, ಶಕ್ತಿ ಇಬ್ಬರನ್ನೂ ಆರಾಧಿಸುತ್ತಾರೆ. ವಿಷ್ಣು ಮತ್ತು ದೇವಿಯರ ಸಹಸ್ರಾರು ದೇವಾಲಯಗಳಿವೆ. ಕೆಲವೊಮ್ಮೆ ಅವರಿಬ್ಬರನ್ನೂ ಒಟ್ಟಿಗೆ ಆರಾಧಿಸುವುದೂ ಉಂಟು. ಕೃಷ್ಣನ ಬಹಿರಂಗ ಶಕ್ತಿಯಾದ ದುರ್ಗಿಯನ್ನು, ಶಕ್ತಿಯನ್ನು ಆರಾಧಿಸುವವನು ಎಲ್ಲ ಪ್ರಾಪಂಚಿಕ ಯಶಸ್ಸನ್ನು ಬಹು ಸುಲಭವಾಗಿ ಗಳಿಸಬಹುದು. ಆದರೆ ಆಧ್ಯಾತ್ಮಿಕತೆಯಲ್ಲಿ ಉತ್ಕರ್ಷವನ್ನು ಬಯಸುವವರು ಕೃಷ್ಣ ಪ್ರಜ್ಞೆಯಲ್ಲಿ ಶಕ್ತಿಶಾಲಿಯ ಆರಾಧನೆಯಲ್ಲಿ ತೊಡಗಬೇಕು. ತನ್ನ ಪೂರ್ಣ ವಿಸ್ತರಣೆಯಾದ ಅನಂತಶೇಷನು ದೇವಕಿಯ ಗರ್ಭದಲ್ಲಿದ್ದನೆಂದು ಭಗವಂತನು ಯೋಗಮಾಯೆಗೆ ತಿಳಿಸಿದನು. ರೋಹಿಣಿಯ ಗರ್ಭಕ್ಕೆ ಬಲಾತ್ಕಾರದಿಂದ ತಂದುದರಿಂದ ಅವನಿಗೆ ಸಂಕರ್ಷಣ ಎಂದು ಹೆಸರಾಗುತ್ತದೆ. ಬದುಕಿನ ಅತ್ಯುನ್ನತ ಆನಂದವಾದ ರಮಣವನ್ನು ಹೊಂದಲು ಅಗತ್ಯವಾದ ಆಧ್ಯಾತ್ಮಿಕ ಶಕ್ತಿ ಅಥವಾ ಬಲಕ್ಕೆ ಅವನು ಆಕರವಾಗುತ್ತಾನೆ ಎಂದು ಭಗವಂತನು ಹೇಳಿದನು. ಆದುದರಿಂದ ಅವನು ಅವತರಿಸಿದ ನಂತರ ಪೂರ್ಣಾಂಶನಾದ ಅನಂತನಿಗೆ ಸಂಕರ್ಷಣ ಅಥವಾ ಬಲರಾಮ ಎಂದು ಹೆಸರಾಗುವುದು.
ಈ ವಿಡಿಯೋದಲ್ಲಿ ಇಷ್ಟೇ. ಎರಡನೇ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ.